ಇದು ನಮಗೆ ಬಂದ ವಿಚಾರ. ಮನೆಯಲ್ಲಿಯೇ ಅವರ ಮನೆಗೆ ಹೋಗಿ ನೆಂಟರೆಲ್ಲ ಸೇರಿದ್ದಾರೆ, ದರ್ಶನ ಮಾಡಿಕೊಂಡು ಈ ಮನೆಯ ಹೆಂಗಸು, ಈ ಮನೆಯ ಹೆಣ್ಣು ಮಕ್ಕಳು ಅನ್ಯ ಧರ್ಮೀಯರ ಜೊತೆ ಓಡಿ ಹೋಗಲು ಸಿದ್ಧರಾಗಿದ್ದಾರೆ ಅಂತ ದರ್ಶನ ಪಾತ್ರಿ. ಎಲ್ಲರಿಗೂ ಭಯ ಆಯಿತು, ನಾಚಿಕೆ ಆಯಿತು. ಅವನನ್ನು ಮನೆಗೆ ತರಬಾರ್ದಿತ್ತು, ಅವನು ಮೆಟ್ಟಲ್ಲಿ ಹೊಡಿಬೇಕಿತ್ತು ಆ ದರ್ಶನ ಪಾತ್ರಿಗೆ.
ಹಾಂ ಹಾಂ
ಹೇಗೂ ಮೆಟ್ಟಲ್ಲಿ. ಯಾಕಂತ ಹೇಳಿದರೆ ಅಂಥ ಒಂದು ಕುಟುಂಬದವರು ಸೇರಿದರೆ, ಜನ ಸೇರಿದರೆ ಅಂಥ ಜಾಗದಲ್ಲಿ ಇಂಥ ಮಾತೆ.
ದರ್ಶನ ಮಾಡಿದ ಸಂದರ್ಭದಲ್ಲಿ
ದರ್ಶನ ಮಾಡಿದ ಪಾತ್ರದಲ್ಲಿ ಈ ಮನೆಯಲ್ಲಿರುವಂಥ ಎಲ್ಲರೂ ಈ ಎಲ್ಲರೂ ಅನ್ಯ ಧರ್ಮೀಯರ ಜೊತೆ ಓಡಿ ಹೋಗಲು ಸಿದ್ಧರಾಗಿದ್ದಾರೆ ಅನ್ನೋ ಮಟ್ಟಕ್ಕೆ ಮಾತಾಡ್ತಾನೆ. ಪಾಪ ಮನೆಯವರು ಮತ್ತೆ ಬೇಡಿ ಅನ್ನೋದಕ್ಕೆ ಪರಿಹಾರ ಕೊಡುವಂತ ಅಂತ ಕೇಳಿದಾಗ ಅವನ ಬಾಯಲ್ಲಿ ಮತ್ತೆ ಬರುವಂಥದ್ದು, ಪ್ರೀತಿ ಪ್ರೇಮ ಪ್ರಣಯವನ್ನು ಯಾವ ದೈವದೇವರಿಂದಲೂ ನಿಲ್ಲಿಸಲಾಗದು, ಅದು ಹಾಗೇ ಆಗಲಿ ಅಂತ ಬೊಗಳ್ತಾನೆ ಅಲ್ಲ ಅವನಿಗೆ.
ಹಾಂ ಮತ್ತೆ ಯಾಕೆ ಹೇಳ್ತಾರೆ,
ಅವನಿಗೆ ಚಪ್ಪಲಲ್ಲಿ ಹೊಡೆಯೋದೇನಲ್ಲಿ ಹೊಡಿಬೇಕು.
ಮತ್ತೆ ಯಾಕೆ ಹೇಳೋದಂತೆ ಅವನಿಗೆ? ಸ್ನೇಹಿತರೆ ನಮಸ್ತೆ, ಹ್ಯೂಮನ್ ರೈಟ್ಸ್ ನ್ಯೂಸ್ ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ. ನಮ್ಮೊಂದಿಗೆ ವಿಶೇಷ ಅತಿಥಿ ದೈವ ಚಿಂತಕರಾದಂಥ ತಮ್ಮಣ್ಣ ಶೆಟ್ಟರು ಇದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದೈವಾರಾಧನೆ ತುಂಬ ಪುರಾತನ ಪದ್ಧತಿ. ಇಲ್ಲಿ ನಮ್ಮ ಊರಿನವರಿಗೆ ಅಥವಾ ನಮ್ಮ ತುಳುನಾಡ ಸಂಸ್ಕೃತಿಯಲ್ಲಿ ದೇವರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ದೈವಗಳ ಬಗ್ಗೆ ಮಾತನಾಡುವಂಥದ್ದು. ನಾವು ಸಾಕಷ್ಟು ವರ್ಷಗಳಿಂದ ನಮ್ಮ ಪೂರ್ವಜರು ದೈವವನ್ನೇ ಆರಾಧನೆ ಮಾಡ್ಕೊಂಡ್ಬಂದವರು. ಇತ್ತೀಚೆಗೆ ಈ ದೈವಾರಾಧನೆ ಎನ್ನುವುದು ಸಹ ಒಂದು ಮೋಸಕ್ಕೆ ಹೋಗ್ತಾ ಇರೋ ರೀತಿಯಲ್ಲಿ ಜನ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ದರ್ಶನಗಳು ಸಹ, ದರ್ಶನದಲ್ಲೂ ಸಹ ಏನೋ ಒಂದು ತಪ್ಪುಗಳನ್ನು ನೋಡಲಿಕ್ಕೆ ಶುರು ಮಾಡಿದ್ದಾರೆ. ಈ ಬಗ್ಗೆ ತಾವು ಹೇಳುವುದಾದ್ರೆ?
ದೈವಾರಾಧನೆ ಅಂತ ಹೇಳಿದರೆ ಸತ್ಯಾರಾಧನೆ, ಮತ್ತೊಂದು ಕಣ್ಣಿಗೆ ಕಾಣುವಂಥ ಒಂದು ಆರಾಧನೆ. ಅದರಲ್ಲಿ ಎಲ್ಲವೂ ನಿಮಗೆ ಕಣ್ಣಿಗೆ ಕಾಣುವಂಥದ್ದು ದೈವದೊಂದು ಆರಾಧನೆ ನಿಯಮ, ಅದಕ್ಕೆ ಆಗುವಂಥ ಏನು ಬಾರಣೆ ನೈವೇದ್ಯಗಳಿರ್ಬೋದು, ಇದೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ದೈವಾರಾಧನೆ ಅಂತ ಹೇಳಿದರೆ ಒಂದು ಸತ್ಯಾರಾಧನೆ. ಅಲ್ಲಿ ಯಾವುದು ಮೋಸ ಇಲ್ಲ. ಮತ್ತು ದೈವ ಮಾತಾಡ್ತದೆ. ದೈವಕ್ಕೆ ನೀವು ಕೊಂಡು ಕೊಡುವುದು ನಿಮಗೆ ಪ್ರಾಕೃತಿಕವಾದ ಆಹಾರ.
ಹಾಂ,
ದೈವಕ್ಕೆ ಎಲ್ಲೂ ನೀವು ದೇ ಈಗ ಉಳ್ದದ್ದನ್ನು ನೋಡಿ, ಅನೇಕ ಕಡೆ ಬೇರೆ ಆರಾಧನೆಗಳಲ್ಲೆಲ್ಲ ನೀವು ನೋಡಿ, ಒಂದು ಮೂರು ನಾಲ್ಕು ಇಂಚಿಯ ಒಂದು ಬಾಳೆಹಣ್ಣನ್ನು ಮೂರು ತುಂಡು ಮಾಡಿ ಕದಲಿ ಫಲಂ ಸಮರ್ಪಯಾಮಿ ನಾರಿಕೇಲಂ ಸ ಅದನ್ನೇ ಜನ ಇಲ್ಲಿ ಅಂಥದ್ದು ಏನಿಲ್ಲ. ನೀವೊಂದು ಚಿಕ್ಕ ಇದು ಮಾಡಿ, ಆ ಜಲಂ ಪುಷ್ಪಂ ಸಮರ್ಪಯಾಮಿ ಅಂತೇಳಿ ಏನೇನೋ ಏನೇನೋ ಎಲ್ಲವೂ ಸುಳ್ಳು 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 ಅಂತ ಕಾಣ್ತಾ ಇದೆ ನನಗೆ. ದೇ ಇಲ್ಲಿ ಈ ಇಲ್ಲಿ ಏನು ನೋಡಿ, ಚಿಕ್ಕ ಒಂದು ನೀವು ಎಲ್ಲವನ್ನೂ ಕೊಟ್ಟು ಆ ದೈವ ಏನು ಹೇಳ್ತದೆ ಅಂತ ಹೇಳಿದ್ರೆ, ನೀನು ಇಷ್ಟೆಲ್ಲ ಕೊಡ್ತೀವಿ, ಅಲ್ಲಿ ಕಾಣ್ತದೆ ನಿಮಗೆ ಒದಲು ಕಾಣ್ತದೆ, ನೀವು ಪಂಚಕಜ
ಅಲ್ಲ, ನನಗೆ ಒಂದು ಪ್ರಶ್ನೆ, ಒಂದು ವಿರುದ್ಧವಾಗಿ ಕೇಳ್ತೀನಿ.
ಹಾಂ
ನೀವು ಒಂದು ರೀತಿಯ ಈ ಕದಲಿ ಫಲಂ ಸಮರ್ಪಯಾಮಿ ಅಥವಾ ಇನ್ಯಾವುದನ್ನು ಸಮರ್ಪಯಾಮಿ, ಸುವರ್ಣ ಪುಷ್ಪಂ ಸಮರ್ಪಣೆ, ಆ ಒಂದು ಸಂಸ್ಕೃತಿಯನ್ನೇ ಒಂದು ರೀತಿಯಲ್ಲಿ ನೀವು ನೇರವಾಗಿ ತಪ್ಪು ಅನ್ನೋ ರೀತಿಯಲ್ಲಿ ಹೇಳಿದಾಗಿದೆ.
ಅಲ್ಲ, ನೀವು ಲೆಕ್ಕ ಲೆಕ್ಕ ಹಾಕಿ ನೀವು ಈಗ ನಮ್ಮ ದೈವಾರಾಧನೆಯಲ್ಲಿ ದೈವಾರಾಧನೆ ನಿಮಗೆ ಕಾಣ್ತದೆ ನೋಡಿ, ಅದರಲ್ಲಿ ನೀವು ಎಲ್ಲವೂ ಇಡ್ತೀರಿ, ಒದಲು ಇಡ್ತೀರಾ, ಬಾಳೆಹಣ್ಣು ಇಡ್ತೀರಾ, ಎಷ್ಟು ಇಡ್ತೀರಿ, ಬೇಕಾದಷ್ಟು ಇಡ್ತೀರಿ, ಪಂಚಗಜ್ಜ ಇಡ್ತೀರಿ.
ಇರ್ತೀವಿ, ಹೌದು ಹೌದೆಲ್ಲ
ಅಲ್ಲ ನಿಮಗೆ ನಮಗೆ ಬಾಳೆ ಇದು ಬಡಿಸುವಾಗ ನೀವು ಕೋಳಿ ಊಟ, ಅನ್ನ, ಸಾರು ಏನೇನು ಬೇಕು ಎಲ್ಲವನ್ನು ಬಡಿಸಿ, ಬೇಕಾದಷ್ಟು ಬಡಿಸಿ, ಎಲ್ಲವನ್ನು ಬಡಿಸಿದ ನಂತರ ದೈವ ಏನು ಹೇಳ್ತದೆ, ನೀನು ಕಿಂಚಿತ್ತಲ್ಲಿ ಕೊಟ್ಟರು ನಾನು ಪರ್ವತಕ್ಕೆ ಕಷ್ಟ ಸಮ ಮಾಡಿ ಎಲ್ಲವನ್ನು ಇಟ್ಟು. ಆದರೆ ಇಲ್ಲಿ ಕೆಲವು ನನಗೆ ಕಾಣ್ತಾ ಇದೆ, ಒಂದು ಚಿಕ್ಕ ಬಾಳೆಹಣ್ಣನ್ನು ನಾಲ್ಕೈದು ತುಂಡು ಮಾಡಿ ಒಂದು ಹಣವನ್ನು ಈಗ ಫಲಂ ಸಮರ್ಪಯಾಮಿ, ಇದು ಫಲವಾ?
ನಿಮಗೆ ಒಂದು ಈ ಫಲಂ ಆರ್ಘ್ಯಂ ಮತ್ತೊಂದು ಜಲಂ ಅದು ಇದು ಅಮೃತಂ ಏನೇನೇನೇನು ಇದೆ ಆ ಥರ ಇದೆ.
ಅಲ್ಲ, ಮಂತ್ರದಲ್ಲೇ ಸಮರ್ಪಣೆ ಮಾಡ್ತಾರಲ್ಲ,
ನಮ್ಮ ಅದೇ ಹೇಳಿದ್ದು ನಾನು, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇರುವಂಥದ್ದು.
ಆ ಹಾ ಆ ರೀತಿ ವ್ಯತ್ಯಾಸ.
ಇಲ್ಲಿ ಎಲ್ಲವೂ ಸತ್ಯಾರಾಧನೆ ಅಂತ. ಇಲ್ಲಿ ಅದು ತಪ್ಪಂತ ಹೇಳಿದಲ್ಲ, ಅಲ್ಲಿಯ ಆರಾಧನಾ ನಿಯಮ ಒಂದು ಆ ಥರ ಇರ್ತದೆ. ಒಂದು ಚಿಕ್ಕ ಇದ್ದರೂ ಅದು ಇಲ್ಲಿ ಇಲ್ಲದಿದ್ದರೂ ಅದು ಇದೆ. ನೀವೊಂದು ಚ ಜಾಗಟೆ ಬಡಿದು ಮಂಗಲ ನೀಲಾಂಜನ ಕರೆ ಮತ್ತು ಏನೇನೋ ಏನೇನೋ ಎಲ್ಲವೂ ಇರ್ತದೆ. ಅಲ್ಲಿ ಎಲ್ಲ ಏನೂ ಇರುವುದಿಲ್ಲ. ಎಲ್ಲ ಒಂದು ಒಂದು ರೀತಿಯ ಕಾಲ್ಪನಿಕ ಲೋಕವನ್ನು ಕಟ್ಟಿ ಒಂದು ಮಾಡುವಂಥ ಒಂದು ಆ ಆರಾಧನಾ ನಿಯಮ. ಈ ದೈವಾರಾಧನೆ ನಿಮ್ಮದು ಅದಲ್ಲ. ಇಲ್ಲಿ ಎಲ್ಲವೂ ಸತ್ಯ. ಪಂಚಭೂತಗಳ ಆರಾಧನೆ ಸತ್ಯ, ಪ್ರಕೃತಿ ಆರಾಧನೆ. ನಿಮ್ಗೆ ಏನು ಏನಿದ್ರು ನೀವು ಮನುಷ್ಯನೂ ಆಗಿ ಶುದ್ಧವಾಗಿ ಸ್ವಚ್ಛವಾಗಿ ಇರುವಂಥದ್ದು ದೈವ. ಆ ದೈವಾರಾಧನೆಯನ್ನು ನಮಗೆ ಅತ್ಯಂತ ಸರಳವಾಗಿ ನಿಮಗೆ ಆರಾಧನೆ ಮಾಡಬೇಕು ಅಂತೇಳಿ ದೈವಾರಾಧನೆಯನ್ನು ಕೊಟ್ಟಿದ್ದಾರೆ. ದೈವಾರಾಧನೆ ಅಂತ ಹೇಳಿದರೆ ನೀವು ಅದನ್ನು ಪುಸ್ತಕ ನೋಡಿ, ಇದು ನೋಡಿ, ಪುಸ್ತಕ ಆಡಲಿಕ್ಕೆ ಏನಿಲ್ಲ.
ಅಲ್ಲಲ್ಲ, ನಾನು ದೈವಾರಾಧನೆಯಲ್ಲಿ ಮೋಸ ಹೋಗುವುದು ಹೇಗೆ ಅಂತ.
ಅದೇ ಅದೇ ಅಲ್ಲಿ ಬರ್ತೇನೆ ನಾನೀಗ.
ಹಾ
ಅಂಥ ಒಂದು ದೈವಾರಾಧನೆಯಲ್ಲಿ ಭಯ ಕಾರ್ಣಿಕ ತುಂಬಿದಂಥ ಒಂದು ವಾತಾವರಣದಲ್ಲಿ ಇವತ್ತು ಎಲ್ಲರನ್ನು ನಾವು ಹೇಳಲಿಕ್ಕೆ ಆಗುವುದಿಲ್ಲ. ಈಗ ಗ್ರಾಮ ಪದ್ಧತಿಯಲ್ಲಿ ಒಂದು ದೈವಾರಾಧನೆಯ ನಿಯಮಗಳೆಲ್ಲವೂ ಇದೆ. ಅದು ನಿಯಮದ ಚೌಕಟ್ಟಿನ ಒಳಗಡೆ ಆಗ್ತಾ ಇದೆ, ಅದು ಆಗಲೇಬೇಕು. ಅದು ಅಲ್ಲದ ಕೆಲವೊಂದು ವೇಷವನ್ನು ಸೃಷ್ಟಿ ಮಾಡಿ ದೈವಾರಾಧನೆಯನ್ನು ಅಲ್ಲಲ್ಲಿ ಕಟ್ಟೆ ಕಟ್ಟೋದು, ಮನೆ ಮನೆಗೆ ಹೋಗಿ ದರ್ಶನ ಮಾಡೋದು, ಮತ್ತು ನನಗೆ ಬೆಳಿಗ್ಗೆ ಗುಳಿಗ ಬರೋದು, ಸಾಯಂಕಾಲ ರಕ್ತೇಶ್ವರಿ ಬರೋದು, ಲೆ ಸ ಬೆಳಿಗ್ಗೆ ಗುಳಿಗ ಬರೋದು, ಮತ್ತು ಪ ಪಂಜುರ್ಲಿ ಬರೋದು, ಕಲ್ಲುರ್ಟಿ ಬರೋದು, ಮಂತ್ರಜಾವದೆ ಬರೋದು. ಒಂದು ವ್ಯಕ್ತಿಗೆ ಐದು ಥರದ ದರ್ಶನ ಶಕ್ತಿಗಳು ಬರೋದು. ಒಬ್ಬ ವ್ಯಕ್ತಿ ಐದು ದಿಗ್ ಜಾಗದಲ್ಲಿ ದರ್ಶನ ಮಾಡೋದು. ಮತ್ತು ಒಂದು ವ್ಯಕ್ತಿಯಲ್ಲಿ ನಿಮಗೆ ದರ್ಶನಕ್ಕೆ ಕರೆದಾಗ ನಿಮ್ಮನ್ನು ಭಯ, ದೈವವನ್ನು ಸೃಷ್ಟಿ ಮಾಡೋದು. ನಮ್ಮೆಲ್ಲ ದೈವಗಳು ಏನಂತ ಹೇಳಿದರೆ ನಿಮಗೆ ಅಭಯವನ್ನು ಕೊಡ್ತದೆ, ನಾನು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ನೋಡ್ಕೋತೇನೆ ಅಂತೇಳಿ.
ಅಲ್ಲಲ್ಲ, ಅಂದ್ರೆ ನೀವು ದರ್ಶನವನ್ನೇ ಏನಾಗ್ತಾ ಇದೆ ಅಂತ ಹೇಳ್ತೀನಿ.
ಅಲ್ಲ
ದರ್ಶನ ಏನು ತಪ್ಪಂತ ಹೇಳ್ತಾರೆ.
ಅಲ್ಲ ಅದೇ ಅದೇ ಕೇಳಿ. ಈಗ ಅದನ್ನೀಗ ಈಗ ನಿಮಗೆ ದ ದೈವ ಒಳ್ಳೇದಾಗಬೇಕಾದ ಇಲ್ಲಿ ಏನಾಗ್ತದೆ ಗೊತ್ತಾ ನಿಮಗೆ? ಇಲ್ಲಿ ದೈವವನ್ನು ದರ್ಶನ ಮಾಡಿಸಿ ನಿಮಗೆ ಸ ಪ್ರಸನ್ನತೆಗೊಂದು ಮಾಡಿದಾಗ ಸಮಸ್ಯೆಯ ಸುಳಿಗೆ ನೀವು ಸಿಕ್ಕೋದು. ಅಲ್ಲಿಂದ ಅವನು ಹೇಳ್ತಾನೆ ನಿಮಗೆ ಅದಾಗಬೇಕು, ನಿನಗೆ ಇದಾಗಬೇಕು, ನೀನು ನನ್ನನ್ನು ಇಲ್ಲಿ ನಂಬದಿದ್ದರೆ ನಿನ್ನ ಮನೆ ಖಾಲಿ ಮಾಡ್ತೇನೆ, ನಿನ್ನನ್ನು ರಕ್ತ ಕಾರಿಸ್ತೇನೆ, ಏನೇನೇನೇನೇನೇನೋ ಕೊಟ್ಟು ಆವತ್ತಿಂದ ಆ ಮನೆಗೆ ಮಾಟ ಶುರುವಾಗ್ತದೆ.
ಹಾ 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 ಇತ್ತೀಚೆಗೆ ಒಂದು ವಿಡಿಯೋದಲ್ಲಿ ನಿಮ್ಮ ಇದು ದೈವ ಇದು ಕಾರುವುದು ಅಂತ ಕೇಳಿದ್ದೆ ನಾನು ಆ ವಿಚಾರದಲ್ಲಿ.
ಹಾಂ, ಹೌದೌದೌದು. ಇದು ಯಾಕೆ ಗೊತ್ತ, ಇದು ಎಲ್ಲವಾಗುವಂಥದ್ದು ಸ್ವಯಂ ಘೋಷಿತ ಸಾಂಪ್ರದಾಯಗಳಲ್ಲದ
ಹಾ
ಒಂದು ಸಾಂಪ್ರದಾಯ ದೇವಾರಾಧನೆ ಇಲ್ಲದ ಕೆಲವೊಂದು ಕಡೆ. ಆದರೆ ನಿಮ್ಮ ಕುಂದಾಪುರದ ಕಡೆ, ನೀವು ನಿಮ್ಮ ಕುಂದಾಪುರ ಅಲ್ವಾ, ಈ ಕಡೆ ನಮಗೆ ಕೆಲವು ಪ್ರಾದೇಶಿಕ ವಿಚಾರಗಳು ಗೊತ್ತಿಲ್ಲ.
ಹೌದು.
ನಮ್ಮ ಕಡೆಗಳಲ್ಲೆಲ್ಲ ಆ ಥರ ಮನೆ ಮನೆಗೆ ಹೋಗಿ ಕುಟುಂಬದಲ್ಲಿ ಹೊರಗಿನವನು ಹೋಗಿ ಎಲ್ಲ ದರ್ಶನ ಮಾಡುವ ನಿಯಮಗಳಿಲ್ಲ. ಏನೇ ಇದ್ರೂ ಕುಟುಂಬದ ವ್ಯಕ್ತಿಗೆ, ಕುಟುಂಬ ಸಂಬಂಧಿತ ವ್ಯಕ್ತಿಗೆ ಬರುವಂಥದ್ದು ನಿಯಮಗಳೇ. ಅದಕ್ಕೆ ತಿಂಗಳಿಗೆ ನಿಮಗೆ ಒಬ್ಬನಿಗೆ ಇಪ್ಪತ್ತೈದು ಸಾವಿರ, ಅದಕ್ಕೆ ಮೂವತ್ತು ಸಾವಿರ, ಒಂದು ಐವತ್ತು ಸಾವಿರ ಖರ್ಚು. ಮತ್ತು ಬರೀ ಒಂದು ವರ್ಷಕ್ಕೊಂದು ದರ್ಶನವ ಸೇವೆಯೇ ನಡುವಂಥದ್ದು. ನಿಮಗೆ ತಿಂಗಳಿಗೆ ನಿಮಗೆ ಆರು ದರ್ಶನ, ಏಳು ದರ್ಶನ, ಈ ಥರ ಒಟ್ಟಿನಲ್ಲಿ ನಿಮ್ಮನ್ನು ಕ್ಷಣಾರ್ಧದಲ್ಲಿ ಎಲ್ಲ ರೀತಿಯಲ್ಲಿ ನಿಮ್ಮನ್ನು ಭಯ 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 ಭಯಗೊಳಿಸಿ ಹಣ ಲೂಟಿ ಮಾಡುವ ಕೆಲಸಗಳಾಗ್ತದೆ. ದೊಡ್ಡ ಮಟ್ಟದ ಮೋಸಗಳು ನಡೀತದೆ, ದೊಡ್ಡ ಮಟ್ಟದ ಮೋಸ ಆಗ್ತಾ ಇದೆ. ಜನರಿಗೆ ಮುಗ್ಧರೇ ಬಲಿಯಾಗ್ತಾರೆ. I B P L ಕಾರ್ಡಿಗಿಂತ ಕೆಲವಡುವಂಥ ಬಡತನ ಬಡತನ ರೇಖೆಯಿಂದ ಕೆಲವು ಕಡೆ ಇರುವವರು ಎಲ್ಲರೂ ಬಲಿಯಾಗ್ತಾರೆ. ಮೂರು ಸೆಂಟು ನಾಲ್ಕು ಜಾಗ ಜಾಗದಲ್ಲೂ ನೀನು ದರ್ಶನ ಮಾಡಿಸು ಅಂತ ಹೇಳ್ತಾರೆ. ಅವರ ಅಂಗಳದಲ್ಲಿ ನಾಲ್ಕೈದು ಕಟ್ಟುಗಳ ಕಲ್ಲುಗಳನ್ನು ಕಟ್ಟುಗಳನ್ನು ತಿರ್ತಾರೆ. ಒಂದು ಕೊರಗಜ್ಜನ ಕಟ್ಟೆ ಮಾಡ್ತಾರೆ, ಮಂತ್ರಜಾವದೆ ಕಟ್ಟೆ ಮಾಡ್ತಾರೆ, ಬೇರೆ ಬೇರೆ ಕಟ್ಟೆ ಮಾಡ್ತಾರೆ. ಮತ್ತು ಒಂದಿನ ನೋಡುವಾಗ ಅದೇ ಒಂದು ಏನೋ ಒಂದು ವೃತ್ತಿಗೋಸ್ಕರ ಸಾಧನೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಅವರವ್ರು ಏನೋ ಮಾಡ್ಕೊಂಡು ಮಾಡ್ಕೊಂಡು ಇದ್ದಾಗೆ ಮನೆಯಲ್ಲೊಂದು ಕಟ್ಟೆ ಬರ್ತದೆ. ಕಟ್ಟೆ ಬಂದ ತಕ್ಷಣ ನಾಲ್ಕೈದು ದಿನ ಕೂದಲು ಬರ್ತದೆ ಅವನಿಗೊಂದು ಒಂದು ಒಂದೆರಡು ತಿಂಗಳಲ್ಲಿ. ಮತ್ತೆ ಒಂದಿನ ಡ್ರೆಸ್ ಕೋಡ್ ಬದಲಾಗಿ ಒಂದು ಶಾಲ್ ಬರ್ತದೆ. ಶಾಲ್ ಬಂದ ನಂತರ ಅವನಿಗೆ ಏನೋ ಕಡೆ ಒಂದು ಸ್ವಲ್ಪ ನೋಡುವಾಗ ಅವನು ದರ್ಶನ ಸ್ಟಾರ್ಟ್ ಆಗ್ತದೆ. ದರ್ಶನ ಸ್ಟಾರ್ಟ್ ಆಗಿ ಮನೆ ಮಠವಾಗಿರ್ತದೆ, ಮನೆ ದೇವಸ್ಥಾನ ಆಗ್ತದೆ. ಈಗ ಪರಿವರ್ತನೆ ಆಕೊಂಡು ಒಂದಿನ ಧರ್ಮದರ್ಶಿ ಆಗ್ತಾನೆ, ಒಂದಿನ ಅವನೇ ಧರ್ಮ. ಏ ಈ ವಿಕೃತಕ್ಕೆ ಜನ ಯಾಕೆ ಈ ಈ ಒಂದು ಅನು ಈ ಒಂದು ಈ ಒಂದು ಕಲ್ತ ವಿದ್ಯಾವಂತರ ಕಾಲದಲ್ಲೂ ಜನ ಮೋಸವಾಗುವ ಸ್ಥಿತಿ
ಅಲ್ಲ, ಇದು ಹಿಂದಿನಿಂದ ಇರಲಿಲ್ವ? ಹಿಂದೆ ಸಹ ದರ್ಶನ ಸಂಸ್ಕೃತಿ ಇತ್ತಲ್ವಾ?
ಇತ್ತು. ಅದು ಗ್ರಾಮ ಪದ್ಧತಿಯಲ್ಲಿ ಮತ್ತು ನಿಮ್ಮ ಕುಟುಂಬ ಪದ್ಧತಿಯಲ್ಲಿ. ನಿಮ್ಮ ದರ್ಶನ ನಿಮ್ಮ ಕುಟುಂಬಕ್ಕೆ ಸೀಮಿತವಾಗಿರಬೇಕು, ನಿಮ್ಮ ದರ್ಶನ ನಿಮ್ಮ ಗ್ರಾಮ ದೈವಕ್ಕೆ ಸೀಮಿತವಾಗಿರಬೇಕು. ನಿಮ್ಮ ದರ್ಶನ ಸಿಕ್ಕಿ ಸಿಕ್ಕಲ್ಲಿ ಹೋಗಿ ದಿನಕ್ಕೆ ಮೂರು ಮೂರು ದರ್ಶನ ಮಾಡೋದು ನಿಯಮ ಅಲ್ಲ. ಆರಾಧನೆ ಈಗ ನಿಯಮ ಕಟ್ತೇವಲ್ಲ, ಕೋಲ ಕಟ್ತೇವಲ್ಲ, ಆ ವ್ಯಕ್ತಿಗೆ ಒಂದು ವ್ಯಕ್ತಿಗೆ ಒಂದು ಬಣ್ಣದಲ್ಲಿ ಎಲ್ಲ ಮೂರು ಕಡೆ ಕಟ್ಟಬಹುದು. ದರ್ಶನ ಎಂಬುದು ಮನೆ ಮನೆ ಕಟ್ಟಲಿಕ್ಕಿಲ್ಲ.
ಆ ದೈವ ಬಂದು ನುಡಿ ಕೊಡ್ತದಲ್ಲ, ನುಡಿ ಕೊಟ್ಟಿದ್ದ ಜನ ಒಪ್ತಾರಲ್ಲ, ಅದು ಹೇಗೆ?
ಅಲ್ಲ, ಈಗ ನಿಮ್ಮ ಶರೀರದಲ್ಲಿ ಒಂದು ಶಕ್ತಿ ಆಹ್ವಾನ ಆಗಿದ್ದರೆ ಅದೇ ಇರಬೇಕಲ್ಲದೆ ಇದು ಬೆಳಿಗ್ಗೆ ಗುಳಿಗ ನಾಲ್ಕು ಬಯ್ಯ ಸಾಯಂಕಾಲ ಆಗುವ ಕಾಲ ಇನ್ನೊಂದು, ಮೂರು ಗಂಟೆಗೆ ಮತ್ತೊಂದು, ರಾತ್ರಿ ಇನ್ನೊಂದು, ಹೇಗೆ ಬರೆದ್ರಿ ಅದು? ಅದು ಅದನ್ನು ಸುಳ್ಳು ಅಂತ ಹೇಳುವಂಥದ್ದು. ನೀವೆಂತ ಹೇಳಿದ್ರಿ ಈಗ?
ಈಗ ಒಂದು ದರ್ಶನ ಬಂದ ಪಾತ್ರಿ ಅವನು ಆ ಭಕ್ತರಿಗೇನೋ ನಿನಗೆ ಆಶ್ವಾಸನೆ ಕೊಡ್ತಾನೆ, ನುಡಿ ಕೊಟ್ಟು ನಾನು ನಿನ್ನನ್ನು ಹೇಗೆ ರಕ್ಷಣೆ ಮಾಡ್ತಾನೆ, ಅಥವಾ ಅವನ ವಿಚಾರ, ಅವನ ಸಮಸ್ಯೆ ಇರುವ ವಿಚಾರವನ್ನು ದರ್ಶನ ಹೇಗೆ ಪಾತ್ರಿ ಹೇಳ್ತಾನೆ, ಅದು ಹೇಗೆ ಹೇಳ್ತಾನೆ ಅಂತ.
ದೈವಾರಾಧನೆಯಲ್ಲಿ ಎಲ್ಲಿಯೂ ಬಲಿಮೆ ಇಡಲಿಕ್ಕೆ, ಭವಿಷ್ಯ ನುಡಿಲಿಕ್ಕೆ ಅಶರೀರ ಇದೇನು ಇಲ್ಲ. ದೈವಾರಾಧನೆಯಲ್ಲಿ ಏನಿದ್ರು ದೈವಗಳು ಎಷ್ಟೇ ದೊಡ್ಡ ದೈವಗಳಾದರೂ ಈ ಕಾಲದಿಂದ ಮೇಲ್ಕಾಲದವರೆಗೆ ನಿನ್ನ ಚೆನ್ನಾಗಿ ಸಂರಕ್ಷಣೆ ಮಾಡ್ತೇನೆ, ನೀನು ಬರಬೇಕು, ನಿನ್ನ ಸಂಸಾರದ ಜೊತೆಗೆ ನಾನೇ ಇರ್ತೇನೆ ಅಂದರೆ ಕಾಯ್ಕೊಂಡಂಥ ಅಭಯದ ನುಡಿಯನ್ನು ಮಾತ್ರ ಕೊಡಲಿಕ್ಕಿರುವಂಥದ್ದು ದೈವಾರಾಧನೆ. ಈಗಿನವರು ಈಗ ಅದನ್ನು ಇಟ್ಕೊಂಡು ಬಲಿಮೆ ಇದೆಲ್ಲ ದರ್ಶನ ಭವಿಷ್ಯ ಎಲ್ಲ ನುಡಿತಾರೆ.
ಈ ಕೋಲದಲ್ಲೂ ಸಹ ದರ್ಶನ ಮಾಡುವಂಥದ್ದು, ಕೋಲದ ದೈವಗಳ ಎದುರುಗಡೆ ದರ್ಶನ ಮಾಡುವಂಥ ಸಂಸ್ಕೃತಿ ಇದೆಯಲ್ಲ.
ಅದಲ್ಲ, ಅದಿದೆ, ಅದು ನಾನು ಹೇಳಿದೆ ಅಲ್ವಾ?
ಹಾಂ, ಜ ಜನರಿಗೆ ಒಂದು ಸ್ವಲ್ಪ ಅರ್ಥ ಆಗಲಿ ಅಂತ ಕ್ಲಿಯರ್ ಆಗಿ.
ಅಲ್ಲ, ಅದು ಈಗ ಏನು ಗೊತ್ತಾ, ಅದೇನು ಗೊತ್ತಾ, ಗ್ರಾಮ ಮಟ್ಟದಲ್ಲಿ ಒಂದು ಆರಾಧ ಗ್ರಾ ದೈವಾರಾಧನೆ ಎರಡು ವಿಭಾಗಗಳಿದೆ. ಒಂದು ಗ್ರಾಮ ದೈವದ ಆರಾಧನೆ, ಆ ಗ್ರಾಮಕ್ಕೆ ಇಡೀ ಗ್ರಾಮದಲ್ಲಿ ಬರಬೇಕು. ಅಲ್ಲಿ ನಿಮಗೆ ಇಪ್ಪತ್ತ ಮೂರು ಥರದ ಭಂಡಾರಗಳಿರಬೇಕು, ಒಂದು ಹದಿನಾರು ವಿಭಾಗದ ಬೇರೆ ಬೇರೆ ಜನರದ ಚಾಕಿರಿಗಳಿರಬೇಕು. ನೂರು ನೂರು ಕುಟುಂಬಗಳು, ನೂರು ಸಾವಿರ ಮನೆಗಳು ಸೇರಿ ಮಾಡಬೇಕು, ಮತ್ತು ಎಲ್ಲರೂ ಸೇರಿ ಅದಕ್ಕೆ ಕೊಡಬೇಕು. ಅದು ನಮ್ಮ ಅಜ್ಜ ಅದು ಪೂರ್ವಜರ ಕಾಲದಿಂದ ಬಂದಂಥ ಸಂಸ್ಕೃತಿ. ಅಲ್ಲಿ ದೈವದ ದೈವಕ್ಕೆ ಆವೇಶ ಇದೆ, ದೈವದ ಎದುರು ಪಾತ್ರಿ ಬರ್ತದೆ, ಪಾತ್ರಿಗೂ ದರ್ಶನ ಬರ್ತದೆ, ಪಾತ್ರಿಯ ಸಂಕಲ್ಪವಿದೆ, ಬಸವನ ಸಂಕಲ್ಪ ಇದೆ, ಬೇರೆ ಬೇರೆ ಸಂಕಲ್ಪಗಳಿದೆ. ಅಲ್ಲಿ ಪಾತ್ರಿ ಬೇಕೇ, ಅಲ್ಲಿ ದರ್ಶನ ಬೇಕೇ, ಅಲ್ಲಿ ದರ್ಶನ ಮಾಡಲೇಬೇಕು. ಇನ್ನೊಂದು ಏನಂತೇಳಿ, ನಿಮ್ಮ ಕುಟುಂಬ ಪದ್ಧತಿ ಇದೆ ನಿಮ್ಮದೊಂದು, ನಿಮ್ಗೆ ಅಲಿಯ ಕಟ್ಟು ಮಕ್ಕಳು ಕಟ್ಟಿ ಎರಡಿದೆ. ಈ ಭಾಗದಲ್ಲಿ ಏನಿದೆ ಗೊತ್ತಿಲ್ಲ, ಮಕ್ಕಳು ಕಟ್ಟಿದೆ.
ಹಳೆಯ ಕಟ್ಟು ಮಕ್ಕಳು ಕಟ್ಟಿದೆ, ಹಳೆಯ ಕಟ್ಟಿ ಹಳೆಯ ಕಟ್ಟಿ.
ಅಲ್ಲಿ ಒಂದು ನಿಮ್ಮಲ್ಲಿ ದೈವ ಇದೆ. ಆ ದೈವ ಯಾರಿಗಾದರೂ ನಿಮ್ಮ ಕುಟುಂಬದ ಒಂದು ಪ್ರೀತಿಪೂರ್ವಕ ವ್ಯಕ್ತಿಯ ಮೇಲೆ ಆವೇಶ ಆಗುವಂಥದ್ದು ಇದೆ. ಇದು ಬಿಟ್ಟರೆ ಮತ್ತೆ ನಿಮಗೆ ಸಿರಿ ಆಲಾಡೆ ಅಂತ ಇದೆ, ನಂದಳಿಕೆ ಬೇರೆ ಬೇರೆ, ಅಲ್ಲಿ ಸಿರಿ ಕುಮಾರ, ಅದೆಲ್ಲ ಸತ್ಯ ಆರಾಧನೆಗಳು ಉಂಟು, ಅದೆಲ್ಲ ಸತ್ಯ.
ಈ ಗರಡಿ ಎಲ್ಲ ಗರಡಿಗಳಲ್ಲಿ ದೈವ ಸತ್ಯ ಆರಾಧನೆ.
ಗರಡಿಯಲ್ಲಿರುವುದು ಸತ್ಯ, ಮಾಡದಲ್ಲಿರುವಂಥ ಸತ್ಯ, ಮತ್ತು ಸಿರಿ ಆಲಡೆಗಳಲ್ಲಿರುವಂಥ ಸಿರಿ ಆರಾಧನೆ ಸತ್ಯ. ಅವು ಎಲ್ಲ ಏ ಎಲ್ಲ ತುಳುನಾಡಲ್ಲಿ ಗ್ರಾಮ ಗ್ರಾಮ ವ್ಯಾಪ್ತಿಯ ಒಳಗಡೆ ಗ್ರಾಮ ದೈವದ ವ್ಯಾಪ್ತಿಯ ಬರುವಂಥದ್ದು ಎಲ್ಲವೂ.
ಯಾವುದು ತಪ್ಪು ಅನ್ನೋದು ಸ್ಪಷ್ಟಪಡಿಸ್ಬೇಕು ಅಂತ.
ಆ ನ ತಪ್ಪು ಯಾವುದು ಅಂತ ಹೇಳಿದರೆ ನಾನು ಹಾಗೆ ಹೇಳಿದಲ್ವಾ, ಈಗೊಂದು ಹೇಳಿದಲ್ವಾ, ಮನೆಯನ್ನೇ ಮಠವನ್ನಾಗಿಸಿ ಮನೆಯಲ್ಲೇ ಒಂದು ಕಟ್ಟೆ ನಿರ್ಮಾಣ ಮಾಡಿ ಸ್ವಯಂ ಘೋಷಿತವಾಗಿ ದೇವರ ಮೂರ್ತಿಗಳನ್ನಿಟ್ಟು, ಏನು ಅಲ್ಲಿ ಸಾನ್ನಿಧ್ಯ ಇರುವುದಿಲ್ಲ, ಬರೀ ಅವನ ಮನೆ ಇದೆ, ಆ ಮನೆ ಅಂಗಳದಲ್ಲಿ ಒಂದು ದಿನ ಇರ್ಬೋದು, ಅದಕ್ಕೆ ಅಭಿಷೇಕ ಮಾಡೋದು, ಪೂಜೆ ಮಾಡಿ ಜನರನ್ನು ಇದು ಮಾಡಿ ಆಕರ್ಷಣೆ ಮಾಡಿ ಮಾತಾಡಿ ದರ್ಶನ ಬಂತು ಅಂತ ಹೇಳುವಂಥದ್ದು, ಮತ್ತು ಬೇರೆ ಬೇರೆ, ಮತ್ತು ಒಬ್ಬನಿಗೆ ನಾಲ್ಕು ನಾಲ್ಕು ದೈವಗಳು ಬರ್ತದೆ ಅಂತ ಹೇಳುವಂಥದ್ದು, ಮತ್ತು ಒಬ್ಬ ದಿನಕ್ಕೆ ನಾಲ್ಕು ಕಡೆ ದರ್ಶನ ಮಾಡಲಿಕ್ಕೆ ಹೇಳುವಂಥದ್ದು, ಒಮ್ಮೆ ಬಾಯಿಗೆ ಬಂದಾಗೆ ಮಾತಾಡುವಂಥದ್ದು, ಇದು ಎಲ್ಲವೂ ನಿಮಗೆ ಸುಳ್ಳೆ ಅಂತ ಹೇಳುವಂಥದ್ದು. ನೀವು ಈಗ ಸುಳ್ಯದಿಂದಲೋ ಮಂಗಳೂರಿಂದಲೋ ಎಲ್ಲೋ ಕಡೆಯಿಂದ <clears throat> ಒಬ್ಬ ದರ್ಶನ ಪಾತ್ರೆಯನ್ನು ಮನೆಯಲ್ಲಿ ತಂದು ಮಾಡಲಿಕ್ಕಿಲ್ಲ ಅಂತ <clears throat> ಇದು ಆ ಕಡೆಯ ಕಟ್ಟು. ಮತ್ತು ಅವರು ಎಲ್ಲಿ ತನಕ ಸುಳ್ಳು ಹೇಳ್ತಾರೆ, ಬಾಯಲ್ಲಿ ಹೇಳ್ತಾರೆ ಅಂದರೆ ಎಲ್ಲವನ್ನೂ ನಿಮಗೆ ಗೊತ್ತಿದ್ದಾಗೆ ಹೇಳ್ತಾರೆ. <clears throat> ಅಂದರೆ ನೀವು ನನ್ನ ಹತ್ರ ಹೇಳಿ <clears throat> ಒಬ್ಬರ ಹತ್ರ ಕೇಳ್ತೀರಿ, ನನಗೊಬ್ಬ ದರ್ಶನ ಪಾತ್ರೆ ಬೇಕು ಅಂತ ಕೇಳ್ತೀರಿ. ಯಾರಿಗಾದ್ರೂ ಒಬ್ಬನಿಗೆ ಪರಿಚಯ ಬೇಕಲ್ಲ, ಅವನು ಅವನಿಗೆ ಹೇಳ್ತಾನೆ, ಇವರು ಪ್ರಶಾಂತರೊಂದಿಗೆ ದರ್ಶನ ಪತ್ರ, ಮನೆಯಲ್ಲಿ ಹುಷಾರಿಲ್ಲಂತೆ, ಮೊನ್ನೊಂದು ಹಸು ಬಿಸಿ ಆಯ್ತಂತೆ, ತಾಯಿಗೆ ಹುಷಾರಿಲ್ಲ, ಹಾಗೆ ಆಯ್ತು, ಎಲ್ಲ ಮೇಲೆ ಏನೋ ಸರಿಯಾಗಬೇಕಂತೇಳಿ ಅವನನ್ನಲ್ಲಿ ಮೆಲ್ಲ ಕಿವಿಗೆ ಹಾಕ್ಕೊಂಡ.
ಹೌದು.
ನೀವು ನನ್ನ ಹತ್ರ ಹೇಳಿ ನನಗೆ ಮರುದಿವಸ ಬಂದು ಅದನ್ನೇ ಹೇಳುವಂಥದ್ದು, ಇದು ಸತ್ತೋಗಿತ್ತಾ, ಹಿಂಗೆ ನಿಮ್ಮ ಅಣ್ಣ ತಮ್ಮನ ಸರಿ ಇಲ್ವಾ, ಮತ್ತು ಅದು ಆಗಾಯ್ತಾ, ನಿಮಗೆ ಕೆಲವೊಂದು ಸಿಗ್ನಲನ್ನು ಕೊಡ್ತಾರೆ, ಮತ್ತು ನಾ ಸಾವಿರ ವಿಚಾರಗಳು ನೀವು ಅವ್ರಿಗೆ ಕೊಡ್ತೀರಿ. ಇದನ್ನು ಕಿಲ್ಕೊಂಡು ಕಿಲ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಯಾವುದೇ ಒಂದು ಪಾತ್ರೆಯನ್ನಾಗಲಿ ಗ್ರಾಮ ದೈವದಲ್ಲಿಯೂ ನಿಮಗೆ ಅಂತರ್ ಒಂದು ಅಂತರ್ಜ್ಞಾನ ಎಂಬುದು ನಿಮಗೆ ಅಂಥದ್ದು ಖಂಡಿತ ಇಲ್ಲ, ವಿಶೇಷ ಜ್ಞಾನಗಳು ಇಲ್ಲ ಹೇಳುವಂಥದ್ದು. ಅದರ ಎಲ್ಲಿ ತನಕ ಅಂತ ಹೇಳಿದರೆ, ಮೊನ್ನೆ ಒಂದು ಕಡೆ ನೆನಪಿಡಿ, ದರ್ಶನ ಪಾತ್ರಿಯೊಬ್ಬ, ಇದು ನಮಗೆ ಬಂದ ವಿಚಾರ, ಮನೆಯಲ್ಲಿಯೇ ಅವರ ಮನೆಗೆ ಹೋಗಿ ನೆಂಟರೆಲ್ಲ ಸೇರಿದ್ದಾರೆ, ದರ್ಶನ ಮಾಡಿಕೊಂಡು ಈ ಮನೆಯ ಹೆಂಗಸು, ಈ ಮನೆಯ ಹೆಣ್ಣು ಮಕ್ಕಳು ಅನ್ಯ ಧರ್ಮೀಯರ ಜೊತೆ ಓಡಿ ಹೋಗಲು ಸಿದ್ಧರಾಗಿದ್ದಾರೆ ಅಂತ ದರ್ಶನ ಪಾತ್ರಿ.
ಎಲ್ಲರಿಗೂ ಭಯ ಆಯಿತು, ನಾಚಿಕೆ ಆಯಿತು. ಅವನನ್ನು ಮನೆಗೆ ತರಬಾರ್ದಿತ್ತು, ಅವನು ಮೆಟ್ಟಲ್ಲಿ ಹೊಡಿಬೇಕಿತ್ತು ಆ ದರ್ಶನ ಪಾತ್ರೆಗೆ.
ಹಾಂ ಹಾಂ
ಹೇಗೂ ಮೆಟ್ಟಲ್ಲಿ. ಯಾಕಂತ ಹೇಳಿದರೆ ಅಂಥ ಒಂದು ಕುಟುಂಬದವರು ಸೇರಿದರೆ, ಜನ ಸೇರಿದರೆ ಅಂಥ ಜಾಗದಲ್ಲಿ ಇಂಥ ಮಾತೆ.
ದರ್ಶನ ಮಾಡಿದ ಸಂದರ್ಭದಲ್ಲಿ
ದರ್ಶನ ಮಾಡಿದ ಪಾತ್ರದಲ್ಲಿ ಈ ಮನೆಯಲ್ಲಿರುವಂಥ ಎಲ್ಲರೂ ಈ ಎಲ್ಲರೂ ಅನ್ಯ ಧರ್ಮೀಯರ ಜೊತೆ ಓಡಿ ಹೋಗಲು ಸಿದ್ಧರಾಗಿದ್ದಾರೆ ಅನ್ನೋ ಮಟ್ಟಕ್ಕೆ ಮಾತಾಡ್ತಾನೆ. ಪಾಪ ಮನೆಯವರು ಮತ್ತೆ ಬೇಡಿ ಅನ್ನೋದಕ್ಕೆ ಪರಿಹಾರ ಕೊಡುವಂತ ಅಂತ ಕೇಳಿದಾಗ ಅವನ ಬಾಯಲ್ಲಿ ಮತ್ತೆ ಬರುವಂಥದ್ದು, ಪ್ರೀತಿ ಪ್ರೇಮ ಪ್ರಣಯವನ್ನು ಯಾವ ದೈವದೇವರಿಂದಲೂ ನಿಲ್ಲಿಸಲಾಗದು, ಅದು ಹಾಗೇ ಆಗಲಿ ಅಂತ ಬೊಗಳ್ತಾನೆ ಅಲ್ಲ ಅವನಿಗೆ.
ಹಾಂ ಮತ್ತೆ ಯಾಕೆ ಹೇಳ್ತಂತೆ,
ನೀವು ಚಪ್ಪಲಲ್ಲಿ ಹೊಡೆಯೋದೇನಲ್ಲಿ ಹೊಡಿಬೇಕು.
ಮತ್ತೆ ಯಾಕೆ ಹೇಳೋದಂತೆ, ಅವ್ನಿಗೆ ಯಾಕೆ ಬೇಕಿತ್ತು ಅದು ಅದಕ್ಕೆ?
ನಾನು ಹೇಳುವಂಥದ್ದು ಇದು, <clears throat> ನಿಮಗೆ ಏನೇನು ನಾವು ಹೇಳಿದ್ದೇವೆ ಇದೆಲ್ಲ ಸತ್ಯ. ಇಂಥ ಇಂಥ ಅನೇಕ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯ ವಿಕೃತವಾದಂಥ ಬಾಯಿಗೆ ಬಂದಾಗೆ ಗಂಡ ಹೆಂಡತಿಯನ್ನು ಬೇರೆ ಎಲ್ಲಿ ತನಕ ಅಂತ ಹೇಳಿದರೆ, ಒಂದು ದರ್ಶನ ಪಾತ್ರಿ ಒಂದು ಮನೆಗೆ ಹೋಗಿ ದರ್ಶನ ಮಾಡಿದ್ದ, ಆ ಮನೆಯಿಂದ ಪಾಪ ಅವರು ಗಂಡ ಅವರೆಲ್ಲ ಅಬ್ರೋಡಲ್ಲೆಲ್ಲ ಇದ್ದರು. ಇವನು ದರ್ಶನ ಪಾತ್ರೆ ಅಂದರೆ ದೇವರಂತ ಜನರಿಗೆ ಐದು ಲಕ್ಷ ಸಾಲ ಕೇಳಿದ, ಸಾಲ ಕೊಟ್ಟರು, ಸಾಲವನ್ನು ಕೊಡಲೇ ಇಲ್ಲ ಇವ.
ಹ್ಞೂ ವಾಪಸ್.
ಹೆಂಡತಿ ಮಕ್ಕಳ ಒಳಗಡೆ ಮನೆಯಲ್ಲಿ ಇದಾಯಿತು, ಅಕೌಂಟಿಗೆ ತೋರಿಸ್ಬೇಕು.
ಹ್ಞೂ
ಅದೇ ಮನೆಯಲ್ಲಿ ಒಂದು ನೆಕ್ಸ್ಟ್ ದರ್ಶನ, ಆವತ್ತು ಇವನೇ ಇದೇ ದರ್ಶನ ಪಾತ್ರ ಹೇಳುವಂಥದ್ದು ಏನಂತ, ಗಂಡ ಬಂದರು ಫಾರಿನ್ಲ ಬಂದಾಗ ನಿನ್ನ ಮನೆ ನಿನ್ನ ಮನೆ ನಿನ್ನ ಆಳಿಗೆ ಲಿಂ ಇದು ವಿಷ ಬಿದ್ದಿದೆ ಅಂತ ಅಂದರೆ ನಿನ್ನ ಹೆಂಡತಿಗೆ ಬೇರೆ ಏನೋ ಒಂದು ಸಂಬಂಧ ಬೆಳೆದಿದೆ ಅಂತ ಹೇಳುವಂಥದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಯಾಕೆ ಐದು ಲಕ್ಷವನ್ನು ಓಡಿಸ್ಲಿಕ್ಕೆ ಇದು ಆ ಕುಟುಂಬ ಹೇಳಿದ್ದು.
ಹಾಂ
ನಿಮಗೆ ನಾಳೆ ಪಟ್ಟಿ ಕೊಡ್ತೇವೆ ನಾವು, ಗೊತ್ತಾಯ್ತು ನಿಮಗೆ?
ಓ ಹೋ ಹೋ ಓ
ನಾನು ಹೇಳುವಂಥದ್ದು ಇಂಥ ವಿಕೃತ ಪಾಪಿಗಳು ಒಂದಂತೇಳಿ ಆ
ಅದೇ ಕುಟುಂಬದ ಹತ್ರ ಐದು ಲಕ್ಷ ತಗೊಂಡು ಅದೇ ಕುಟುಂಬದ ಹೆಣ್ಮಕ್ಳ ಬಗ್ಗೆ ಕೆಟ್ಟದ್ದು ಹೇಳ್ತಾನೆ.
ಕೆಟ್ಟದಾಗಿ ಹೇಳ್ತಾನೆ. ಮನೆಯಲ್ಲೇ ನಿಮಗೆ ನಿಮ್ಮ ಏಡ್ಸ್ ರೋಗವನ್ನು ಬಿಡಿಸ್ತೇನೆ ಅಂತೇಳಿ ಗಡಿ ಗಡಿ ಏಳು ಏಡ್ಸ್ ರೋಗ ಬಿಡಿಸಿ ಏಳು ಲಕ್ಷ ಪಡ್ಕೊಂಡಿದ್ದಾರೆ. ನಿಮಗೆ ಒಂದೊಂದು ಮನೆಗೆ ಬಿಡಿಸ್ಲಿಕ್ಕೆ ಇದು ಪ್ರೇತ ಬಿಡಿಸೋದು, ಪ್ರೇತೋಚ್ಚೋಟ, ಮಾಟ ಇದೆಲ್ಲ ಕಲಿಯುವಂಥದ್ದು ಇದೆ.
ಯಾರು?
ಇದು ಎಲ್ಲವೂ ನಿಮಗೆ ಲಕ್ಷ ಲಕ್ಷಕ್ಕೆ ಕೊಡ್ತಾರೆ ಅವರು. ಅದರ ಬದಲು ಎಲ್ಲಿ ತನಕ ಅಂದರೆ ಅವರೇ ಅವರದೇ ಮೂರ್ನಾಲ್ಕು ಟೀಮ್ ಇದೆ. ಒಬ್ಬ ದರ್ಶನ, ಒಬ್ಬ ಕಲಿಯೋದು, ಇದೆಲ್ಲ ಮಾಡೋದು. ಕಲಿಯುವಾಗ ಅವರ ಹತ್ರವೇ ಅವರೇ ನಿಮ್ಗೆ ಎಲ್ಲಿ ತನಕ ಕೆಲವು ಕಡೆಗಳೆಲ್ಲ ಒಂದು ಬಾಟ್ಲಿ ಇದೆ, ಆ ಬಾಟ್ಲಿಯೊಳಗೆ ತಾಮ್ರದ ಸ ಇದು ಇದಿರ್ತದೆ, ಒಂದಷ್ಟು ಎರಡು ಮೂರು ಕಬ್ಬಿಣದ ಮೂಲೆ ಇದಿರ್ತದೆ, ಒಂದು ಸ್ವಲ್ಪ ಭಸ್ಮ ಇದೆ, ಅದನ್ನು ಬಾಟ್ಲಿಯೊಳಗೆ ಹಾಕ್ತಾರೆ. ಅದನ್ನು ತಂದು ಇಲ್ಲಿ ಹೋಮ ಪೂಜೆಗಳೆಲ್ಲ ಆದಾಗ ಅವರದೇ ಒಂದು ಜನ ಹೋಗಿ ಅಲ್ಲಿ ಹೂವಿನ ಗಿಡದಲ್ಲಿಯೋ ಬರದಲ್ಲಿ ಗಿಡ್ತಾರೆ. ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಆಗುವಾಗ ಎಲ್ಲರಿಗೂ ನಿದ್ದೆ ಇರ್ತದೆ. ಹೋಮ ಗೀಮದಲ್ಲಿ ಬರ್ತದೆ. ಈ ಭಾಗದಲ್ಲಿ ಕಾಣ್ತಾ ಇದೆ ಅಂತಾನೆ, ಈ ಭಾಗದಲ್ಲಿ ಹುಡುಕಿ ಅಂತಾನೆ, ಹುಡುಕಿ ಹೋಗಲಿ ಬಾಟ್ಲಿ ಸಿಗ್ತದೆ. ನಿಜವಾಗಿ ಅಲ್ಲಿಯವರೆಗೆ ಆ ಮನೆ ಶಾಂತವಾಗಿದೆ. ಅವರು ಹೋದ ನಂತರ ಅಲ್ಲಿಂದ ಮಾಟ ಆರಂಭ ಆಗುವಂತ ಕೋಲ್ ಮನೆ ಭೂಮಿ ತೆಗಿತಾರೆ.
ಮಾಟಾಲಿಂದ ಆರಂಭ ಆಗು.
ಇನ್ನೊಬ್ಬ ಭೂಮಿ ಒಳಗಡೆ ಒಂದು ಒಳ್ಳೊಳ್ಳೆ ಹುಂಜಾನನ್ನು ಇಟ್ಟು ಅದಕ್ಕೆ ಇದು ಮಾಡೋದು, ಅದರ ಮೇಲೆ ಹೋಮ ಇಡೋದು. ನಾನು ಹೇಳೋದು ಆ ಸತ್ತರೆ ಮಾಟ ಹೋದರೆ ಹೀಗೆ. ನಾನು ಹೇಳಿದೆ ಅದನ್ನೇ ಒಂದು ಪದಾರ್ಥ ಮಾಡಿ ತಿಂದರೆ ಏನು? ನಾನು ಹೇಳಿದೆ ಇಂಥ ವಿಕೃತ ನೂರಾರು ಇದೆ ಪ್ರಶಾಂತ್ರೆ, ನೂರಾರು ಇದೆ. ನೀವು ಇದು ಏನಂತ ಹೇಳಿದರೆ ಮುಂದಿನ ದಿನ ಜನರಿಗೆ ಮಾತ್ರ ನಾವು ಹೇಳಿದ್ದನ್ನು ಜನರಿಗೆ ಸ್ಪಷ್ಟವಾಗಿ ನೇರ ಚರ್ಚೆಗೂ ಸಿದ್ಧ ಇದೆ. ನಾವು ಹೇಳುವಂಥದ್ದು ನನ್ನ ಪ್ರಾದೇಶಿಕ ವಿಚಾರದ ಬಗ್ಗೆ ಮಾತಾಡುವಂಥದ್ದು. ಕುಂದಾಪುರದ ಕಡೆ ನಾನೀಗ ಮಾತಾಡ್ತಾ ಇದ್ದೆ, ನನ್ನ ಆತ್ಮೀಯರು ಕುಂದಾಪುರದವರು ಆಗಿರುವ ಕುಂದಾಪುರದ ಭಾಗದ ಸಂಪ್ರದಾಯಗಳು ಏನಿದೆ ಹೇಗಿದೆ ಅಂತ ಗೊತ್ತಿಲ್ಲ. ಇದು ನಾನು ಕಂಡಂಥ ನನ್ನ ಭಾಗದ ಆ ಭಾಗದ ವಿಚಾರಗಳ ಬಗ್ಗೆ ನಾನು ತಿಳ್ಕೊಳಕ್ಕೆ ಬಂದದ್ದು. ಈ ಭಾಗದ ಕಂಪ್ಲೇಂಟ್ಗಳು ಇದರಲ್ಲಿ ಯಾವುದಿಲ್ಲ. ನನ್ನ ಭಾಗದಲ್ಲಿ ಬಂದಂಥ ಸತ್ಯ, ಎಲ್ಲೆಲ್ಲಿ ಏನೇನು ನಡೆದಿದೆ ಎಲ್ಲೇ ಸತ್ಯ. ಒಂದಂತೂ ಸತ್ಯ, ಮನೆ ಮನೆಗಳಲ್ಲಿ ದರ್ಶನ ಹೋಗಿ ಮೈಯಾರಿಗೆಯ ಕುಟುಂಬ ದೈವಲಿಗೆ ದರ್ಶನ ಮಾಡುವುದು, ತಿಂಗಳಿಗೆ ನಾಲ್ಕು ದರ್ಶನ, ಒಬ್ಬನಿಗೆ ನಾಲ್ಕು ನಾಲ್ಕು ದರ್ಶನ, ಒಬ್ಬನಿಗೆ ಐದೈದು ಶಕ್ತಿಗಳು ಪ್ರವೇಶ ಆಗುವುದು, ಇದು ಎಲ್ಲವೂ ಎಲ್ಲವೂ ಸುಳ್ಳು ಸುಳ್ಳು ಸುಳ್ಳೇ ಅಂತ ಹೇಳುವಂಥದ್ದು ಸ್ಪಷ್ಟ.
ಸ್ಪಷ್ಟವಾಗಿ ಹೇಳ್ತೀರಾ, ಸ್ಪಷ್ಟವಾಯಿತು.
ಸ್ಪಷ್ಟ ಆಯಿತು ನಿಮಗೆ?
ಈಗ ನನ್ಗೆ ಇನ್ನೊಂದು ಪ್ರಶ್ನೆ, ಇದು ನಿಮ್ಮದು ವೈಯಕ್ತಿಕವಾಗಿ ತಗೊಳ್ತೀನಿ.
ಹ್ಞೂ.
ನೀವು ತುಳುವಲ್ಲಿ ಮಾತಾಡುವಾಗ ಅದು ಬೇರೆ ರೀತಿಯೇ ಇರ್ತದೆ, ಕನ್ನಡದಲ್ಲಿ ಮಾತಾಡುವಾಗ ಸ್ವಲ್ಪ ಮಾತುಗಳು ಲೇಟಾಗಿ ಬರ್ತದೆ. ನಿಮ್ಮದು ಇನ್ನೂ ಅದ್ಭುತವಾಗಿ ತುಳುವಲ್ಲಿ ಕೊಡಿದಾಗ ಇನ್ನೂ ಅದ್ಭುತವಾಗಿ ಬರ್ತದೆ. ಈ ವಿಚಾರವನ್ನೇ ಬೇರೆ ರೀತಿಯಲ್ಲಿ ಹೇಳ್ತೀರಾ ನೀವು,
ಅಂದರೆ ದೈವದ ಭಾಷೆಯೇ ತುಳು ಭಾಷೆ, ಅದರ ಭಾಷೆ ಅದು, ಅದಕ್ಕೊಂದು ಅದರದ್ದೇ ಆದಂಥ ಕೆಲವೊಂದು ವಾಕ್ಯಗಳಿದೆ. ಈಗ ಅದನ್ನು ಇಲ್ಲಿ ಬಂದಾಗ ಅದು ಬೇರೆ ರೀತಿಯಾಗಿ ಆಗ್ತದೆ.
ಬೇರೆ ರೀತಿ ಆಗ್ತದೆ
ಇನ್ನೊಂದು ಏನಂತ ಹೇಳಿದರೆ, ನಾನು ನನ್ನ ನನ್ನ ಬದುಕಿನ ವ್ಯಾಪ್ತಿ ಬಿಟ್ಟು ನೂ ನೂರು ಕಿಲೋಮೀಟರ್ ದೂರ ಇದ್ದೇನೆ.
ಅಲ್ಲ, ಜನ ಜನಗಳಿಗೂ
ಕುಂದಾಪುರದಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ. ಕುಂದಾಪುರದಲ್ಲಿ ನಾವು ಯಾತ ಮಾತಾಡಬೇಕಂದ್ರೆ ಕುಂದಾಪುರದ ಕನ್ನಡ ಇರ್ಬೋದು, ಕುಂದಾಪುರದ ಜನತೆಗಳಿರ್ಬೋದು, ಕುಂದಾಪುರದ ಸಂಸ್ಕೃತಿ ಯಾವುದು, ಕುಂದಾಪುರದಲ್ಲಿ ತನ್ನ ನನ್ನ ಭಾಗದಲ್ಲಿ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನೀವು ಕೆಲವು ನಮ್ಮ ಕಡೆ ಪುತ್ತೂರು, ಸುಳ್ಯ, ಸ್ವಲ್ಪ ಮೂಡಬಿದ್ರೆ ಬೆಳ್ತಂಗಡಿಯ ಭಾಗ, ಬಂಟ್ವಾಳ, ನಿಮಗೆ ಅವಿಭಾಜಿತ ಕೇರಳ, ಅದ ಗಡಿನಾಡು ಬಿಟ್ಟರೆ ಸಂಸ್ಕೃತಿಯೊಂದು ಜೀವಂತವಿರುವಂಥ ಜಾಗ ಅಂತ ಹೇಳಿದ್ರೆ ಕುಂದಾಪುರ. ಕುಂದಾಪುರದಲ್ಲಿ ನಾನು ಬಾರಿ ಹೆಜ್ಜೆ ಇಟ್ಟು ಮಾತಾಡಬೇಕು. ತುಂಬ ತುಂಬ ಜ್ಞಾನಿಗಳಿರ್ ಒಟ್ಟು ಮಾತಾಡಬಾರ್ದು. ಕನ್ನಡ ಅಂದರೆ ನಮಗೆ ಸ್ವಲ್ಪ ತೊದಲ್ತದೆ.
ಸ್ವಲ್ಪ ಇದಾಗ್ತದೆ.
ನಿಮ್ಮ ಇಂಥ ಒಂದು ಈ ಕನ್ನಡದ ಹಿಂದ್ಗಡೆ ನನ್ನ ಕನ್ನಡ ಏನೋ ಆಗ್ಬೋದು ಅಂತ ಸ್ವಲ್ಪ ಭಯದಿಂದ ಮಾತಾಡ್ತದೆ.
ಅದೇ ಯಾಕೆ ಅಂತಂದರೆ ಕೆಲವು ತುಳುವಲ್ಲಿ ಹಾಗೆ ಮಾತಾಡ್ತಾರೆ, ಕನ್ನಡದ ಅದು ಕನ್ನಡ ಯಾಕೆ ಜನಕ್ಕೆ ಗೊತ್ತಾಗ್ಲಿ ಅಂತ ಪ್ರಶ್ನೆ ಕೇಳ್ತಾರೆ.
ಹೌದೌದು, ಕನ್ನಡ ಅಂದರೆ ಒಂದು ಕಡೆ ಭಯ ಇದೆ ನನಗೆ. ನಾವೊಂದು ಅಂದರೆ ಇದು ಕುಂದಾಪುರದ ಕನ್ನಡವೇ ಭಾರಿ ಚಂದ, ಕೇಳಲಿಕ್ಕೂ ಚಂದ, ಮತ್ತು ಅದು ಸ್ಪಷ್ಟ ಇದೆ ನಮಗೆ. ಅದು ಅಲ್ಲಿಂದ ಇಲ್ಲಿ ಬರುವಾಗ ಅದು ಆ ಥರ ಆಗ್ತದೆ.
ಕುಂದಾಪುರ ಸಂಸ್ಕೃತಿಯಲ್ಲೂ ಇನ್ನೂ ನಿಗೂಢತೆಗಳಿದೆ.
ನಿಗೂಢತೆಗಳೆಲ್ಲ ನಾನು ಕುಂದಾಪುರ ಸದನ ಎಲ್ಲವನ್ನು ನೋಡಿದ್ದೇನೆ. ಎಲ್ಲವೂ ಇವತ್ತಿಗೂ ನಿಮಗೆ ಯಾವುದೇ ಗದ್ದೆಗಳು ಅಡಿಲಿಲ್ಲ. ಮತ್ತು ಯಾವುದೇ ಒಂದು ರೀತಿಯಲ್ಲಿ ಇವತ್ತು ಹಟ್ಟಿಯನ್ನು ನೋಡಬೇಕಿದ್ರೆ ಹಟ್ಟಿಯ ಗೊಬ್ಬರ ತೋರುವಂಥ ಬುಟ್ಟಿ ಇರ್ಬೋದು, ತಲೆಗೆ ಇರುವಂಥ ಇರ್ಬೋದು, ಕತ್ತಿಗಳಿರ್ಬೋದು, ಕೊಯ್ಯುವುದಿರ್ಬೋದು, ಮನೆ ಮನೆ ಎದುರುಗಡೆ ಬೆಳೆಯುವ ತರಕಾರಿಗಳಿರ್ಬೋದು, ಹಸು ದನಗಳಿರ್ಬೋದು, ಮತ್ತು ನಾಟಿಗೆ ನಾಟಿಗೆ ಬೇಕಾಗುವ ಕ್ರಮಗಳು, ಮದುವೆಗೆ ಕ್ರಮಗಳು, ತೊಟ್ಟಿಲ ಮದುವೆಯಿಂದ ಹಿಡಿದು ಎಲ್ಲವೂ ಇವತ್ತಿನವರೆಗೆ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಸಂಸ್ಕೃತಿ ಜೀವಂತವಾಗಿದ್ದರೆ ಕುಂದಾಪುರ ಹೆಮ್ಮೆ ಇದೆ ನನಗೆ, ಹೆಮ್ಮೆ ಇದೆ, ಜೀವಂತ. ನಾನು ಈ ಇಡೀ ಸಾಧಾರಣ ಸುತ್ತಾಡಿದೆ ನನ್ನ ನಂತೆ ಒಂದು ಕಳೆದ ವರ್ಷ ನನ್ನಷ್ಟಕ್ಕೆ ನಾನು ನೋಡ್ತಾ ನೋಡ್ತಾ ಹೋಗಿದ್ದೇನೆ, ತುಂಬ ಖುಷಿ ಇದೆ. ಮತ್ತು ಭಾಷೆಯನ್ನು ಸಮೇತ ಬೇಕಾದಾಗೆ ತಿರುಗಿಸಲಿಲ್ಲ.
ಎಲ್ಲ ಸಂಪ್ರದಾಯಗಳು ದೈವಾರಾಧನೆಯ ಈ ಭಾಗದ್ದು ನನಗೆ ದೊಡ್ಡ ಅನುಭವಗಳಿಲ್ಲ, ಆದರೆ ಖಂಡಿತವಾಗಿಯೂ ಒಂದು ಸಂಸ್ಕೃತಿ ಜೀವಂತವಾಗಿದೆ, ಖುಷಿ ಇದೆ. ಹಾಗಾಗಿ ಬೇಜಾರು ಮಾಡಬೇಡಿ. ನನ್ನ ಕನ್ನಡ ಇದೇ ಥರ ಸ್ವಲ್ಪ ಸ್ಲೋ ಇದೆ. ನನ್ನ ಸ್ವಲ್ಪ ಪರಿ ನಾವೆಲ್ಲ ಪ ಮೊದಲು ನೀವೊಂದು ಹೇಳಿದಿರಿ, ಎಲ್ಲ ಒಂದು ವಿದ್ವಾಂಸರು, ಅದು ಸಹ ಅಲ್ಲ, ಪಂಡಿತರು ಅಲ್ಲ, ಜ್ಞಾನಿಗಳು ಅಲ್ಲ.
ಅಲ್ಲ,
ದೈವಾರಾಧನೆಯಲ್ಲಿ ಒಂದು ತಿಳ್ಕೊಳ್ಬೇಕು, ಒಬ್ಬ ಜ್ಞಾನಿ ಅನುಭವಿ ಅಂತ ಎಂಬ ತಿಳಿದವ ಅಂತ ವಿಚಾರಗಳೇ ಇಲ್ಲ. ದೈವಾರಾಧನೆಯಲ್ಲಿ ಒಬ್ಬ ನರ್ತಕ, ಒಬ್ಬ ಗಡಿಕಾರ, ಒಬ್ಬ ಚಾಕರಿಗಾರ ಇಷ್ಟೇ ಇರುವಂಥದ್ದು, ಅದಕ್ಕಿಂತ ಮಹಾಜ್ಞಾನಿ ಇಲ್ಲ.
ಅಷ್ಟೇ ಇರುವಂಥದ್ದು. ಹಾಂ, ನಾನು ನಾನು ಇನ್ನೊಂದು ಪ್ರಶ್ನೆಯನ್ನು ಕೇಳ್ತೀನಿ, ಮಧ್ಯೆ ನೀವು ಮಾತಾಡ್ತೀನಿ.
ಆ ಕೇಳಿ ಮಾತಾಡಿ.
ಇನ್ನೊಂದು, ಈಗ ನಿಮ್ಮ ಮನೆಯಲ್ಲಿ ದೈವಾರಾಧನೆ ಪದ್ಧತಿಯಲ್ಲಿ ನೀವು ನಿಮ್ಮ ಮನೆಯ ದೈವದಲ್ಲಿ ದೈವದಲ್ಲಿ ನೀವು ಯಾವ ರೀತಿಯ ಇದನ್ನು ಮಾಡ್ತೀರಾ ಅಂತ ನಿಮ್ಮ ಮನೆಯದು ಕೇಳೋದಾದ್ರೆ,
ನನ್ನ ಮನೆಯದ್ದು ಮತ್ತು ನನ್ನ ಗ್ರಾಮದ್ದು ಇವತ್ತಿನವರೆಗೆ ಯಾವುದೇ ರಾಸಾಯನಿಕ ಮಿಶ್ರಿತ ಇಲ್ಲದ ಪ್ರಾ ಪ್ರಾಕೃತಿಕವಲ್ಲದ ಅಂಥ ವಸ್ತುಗಳನ್ನು ಉಪಯೋಗಿಸದೆ, ಸಾಧಾರಣ ನಮ್ಮ ಒಂದೆರಡು ತಲೆಮಾರಿನ ಹಿಂದೆ ಯಾವುದನ್ನು ಉಪಯೋಗ ಮಾಡಿದರೆ ಬಟ್ಟೆಯಿಂದ ಹಿಡಿದದ್ದು, ತೆನ್ ಅದಕ್ಕೆ ಆಗುವಂಥ ನೈವೇದ್ಯಗಳಿಂದ ಇರ್ಬೋದು, ಅದರ ಪರಿಕರಗಳಿರ್ಬೋದು, ಅದರ ವಸ್ತು ಇರ್ಬೋದು, ಅದರ ಮಾತುಗಾರಿಕೆ ಇರ್ಬೋದು, ಅದರ ಪ್ರಾರ್ಥನೆಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಏನೇ ಇರ್ಬೋದು. ನನ್ನ ಇಡೀ ಊರನ್ನು ಸರಿ ಮಾಡ್ತೇನೆ ಇಲ್ಲೋ ಗೊತ್ತಿಲ್ಲ, ನನ್ನದೇ ಆದಂಥ ವ್ಯಾಪ್ತಿ ಮತ್ತು ನನ್ನದೇ ಆದಂಥ ಮದುವೆ ಮತ್ತು ನನ್ನದೇ ಆದಂಥ ಒಂದು ಚಿಕ್ಕ ವ್ಯಾಪ್ತಿಯ ಒಳಗಡೆ ದೈವಾರಾಧನೆ ವಿಚಾರನ ಜೀವಂತವಾಗಿ ಉಳಿಸಿದ್ದೇನೆ ಆ ಸಂಸ್ಕೃತಿಯನ್ನಂತ ಧೈರ್ಯ ಇದೆ.
ನಿಮ್ಮ ಮನೆಯಲ್ಲಿ ಯಾವ ಯಾವ ದೈವಗಳಿದೆ, ಯಾವ ಯಾವ ದೈವಗಳ ಆರಾಧನೆ ಮಾಡ್ಕೊಳ್ತಾರೆ ಕುಟುಂಬದಲ್ಲಿ?
ನನ್ನ ದೈವ ಕುಟುಂಬ ದೈವದಲ್ಲಿ ಇರುವಂಥದ್ದು ಎಲ್ಲರ ಮನೆಯಲ್ಲಿ. ಈಗ ನನ್ನ ಕುಟುಂಬಕ್ಕೆ ಏನಿದೆ, ಕಲ್ಲುಟ್ಟಿ, ಪಂಜುರ್ಲಿ, ರಾವು, ಮುಡಿಪು, ನಾಗಾರಾಧನೆ, ಇದು ಎಲ್ಲರದೊಂದಿರುವಂಥದ್ದು. ಹೆಚ್ಚುವರಿಯಾಗಿ ನಮಗೆ ಕಲ್ ಇದು ಪಿ ಪಿಲ್ಚಂಡಿ ಮತ್ತು ಲೆಕ್ಕೆಸಿರಿ ಅಂತ ದೈವಗಳಿದೆ. ಇದು ಕುಟುಂಬಕ್ಕೆ ಬಂದರೆ.
ಕುಟುಂಬ
ಗ್ರಾಮಕ್ಕೆ ಬಂದರೆ ನಿಮಗೆ ಅರಸು ಗುಡಜಂಡಿ ಅಂತ ಇದೆ, ಪಂಜುರ್ಲಿ ಅಂತ ಇದೆ, ಮಲಗುರತ್ತಿ ಅಂತ ಇದೆ, ಉಳ್ಳಾಲ್ತಿ ಇದೆ, ಬೆಮ್ಮಿರಿದೆ, ಮತ್ತು ಹಾಗೆ ಬೇರೆ ಬೇರೆ ಕಟ್ಟೆಗಳು ಎಲ್ಲ ಎಲ್ಲ ಇದೆ. ಸಾರಮನಿ ಗ ಗಂಡಗಣಗಳಿದೆ, ಎಲಬಾರಿ ಬರೋ ಗಂಡಗಣಗಳಿದೆ, ಮಮ್ಮಾಯಿ ಕಟ್ಟೆಗಳಿದೆ, ಗೋಂದು, ಇದನ್ನು ಗ್ರಾಮ ವ್ಯಾಪ್ತಿಯಲ್ಲಿ ಬರೋ ಎಲ್ಲವೂ ಎಲ್ಲ ರೀತಿಯಲ್ಲಾದಂಥ ರೀತಿಯಲ್ಲೂ ಯಾರೂ ಇಲ್ಲದಿದ್ದರೂ ಅದಿಲ್ಲ ಅದಿಲ್ಲ ಅದು ಅದು ಯಾಕಂದರೆ ದೈವದ ಸಂಧಿಪಾರ್ದಾನ ಜನಾಂಗಕ್ಕೆ ಬಿಟ್ಟದ್ದು, ಅದನ್ನು ನೀವು ಎಲ್ಲಿಯೂ ಹಾಡುವಾಗಿಲ್ಲ.
ಒಂದು ಸಂಧಿ ಪಾಡ್ದಾರೆ ಹೇಳ್ಬೋದಾ? ಹಾಂ ಹಾಂ ಹಾಂ
ಸಂಧಿಪಾರ್ದಾನವನ್ನು ಅದರಲ್ಲಿ ಎರಡು ವಿಭಾಗ ಇದೆ, ಇದು ತಂದೆ ಅದರ ಅವರ ನರ್ತಕನ ತಾಯಿ, ಆ ಕುಟುಂಬ ಮಾತಾಡುವಂಥದ್ದು, ಅದನ್ನು ಎಲ್ಲ ಕಡೆ ಮಾತಾಡಲಿಕ್ಕೆ ಅದಾಗದೆ.
ಹ್ಞೂ ಹೇಳುವ ಮಾತು
ಮತ್ತು ಈಗ ಅದು ನನ್ನ ವ್ಯಾಪ್ತಿ ಪ್ರತಿಯೊಬ್ಬರಿಗೂ ದೈವಾರಾಧನೆ ಅಂತೇಳಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದೇ ಇರುವುದಿಲ್ಲ. ಗ್ರಾಮ ಗ್ರಾಮಕ್ಕೆ ಬೇರೆ ಇದೆ, ಕುಟುಂಬ ಕುಟುಂಬಕ್ಕೆ ಬೇರೆ ಇದೆ, ವ್ಯಾಪ್ತಿಗಳೇನು ಬೇರೆ ಇದೆ ಬೇರೆ ಇದೆ.
ವ್ಯಕ್ತಿಗಳೇ ಬೇರೆ
ಹಾಗಾಗಿರುವ ನನ್ನದು ನನ್ನ ಊರಿನಲ್ಲಿ ಆ ಥರ ಇದೆ. ಸಂಧಿಪಾದ ನನ್ನಷ್ಟಕ್ಕೆ ಹೇಳುವ, ಸಾರ್ವಜನಿಕವಾಗಿ ನಾವು ಅದನ್ನು ಹೇಳುವ ಹೇಳುವಾಗಿಲ್ಲ.
ಇಲ್ಲ.
ಯಾಕೆ ಗೊತ್ತಾಯ್ತು ನಿಮಗೆ? ಅದಂದರೆ ಅದು ಆ ಜನಾಂಗದ ಮತ್ತು ಆ ಸಮಯದ ಆ ದೈವ ಬಂದು ಸಂಧಿಪಾರ್ದನ ಮಾಡಿ ತಿರುಗಿ ನಿಂತ ನಂತರ ನಮ್ಮದು, ಮತ್ತೆ ಇಲ್ಲಿಂದ ಏನೇನು ಬೇಕು ಇದೆಲ್ಲವೂ ನಮ್ಮದು.
ಹಾಂ
ಸಂಧಿಪಾರ್ದನವನ್ನು ಯಾರೂ ಬಾಯ್ಪಾಠ ಮಾಡಬೇಡಿ ಅಂತ ಹೇಳುವಂಥದ್ದು ಆ ಜನಾಂಗ ಮಾತ್ರ. ಅದು ಎಲ್ಲಿಯೂ ನಿಮಗೆ ಉಪಯೋಗಕ್ಕೆ ಬರುವುದಿಲ್ಲ.
ಹಾಂ ಹಾಂ ಹಾಂ
ಸಂಪ್ರದಾಯಗಳು, ಕಟ್ಟುಪಾಡುಗಳು ಅದೆಲ್ಲವೂ ಬರುವಂಥದ್ದು.
ಹ್ಞೂ ಬರುವಂಥದ್ದು.
ಸಾಕಷ್ಟು ವಿಚಾರಗಳನ್ನು ದೈವಾರಾಧನೆಯ ಬಗ್ಗೆ ತಿಳಿಸಿದ್ದೀರಿ. ಇನ್ನೂ ಸೂಕ್ಷ್ಮ ವಿಚಾರಗಳನ್ನು ತಿಳಿಬೇಕಾಗಿದೆ. ನಾವು ಈಗ ತಿಳಿದಿದ್ದೆ ಅಲ್ಪ ಸ್ವಲ್ಪ ವಿಚಾರ ಅಂತ ಹೇಳ್ತೀವಿ.
ನಮ್ಗೆ ಗೊತ್ತಿರೋದೇ ಅಷ್ಟೇ.
ಹಾಂ, ಅಷ್ಟು ಅಂದರೆ ಇನ್ನೂ ಅಲ್ಲ, ಇನ್ನೂ ನಿಮ್ಮ ನಿಮ್ಮಿಂದ ಸಾಕಷ್ಟು ತಿಳಿಬೇಕಾಗಿದೆ. ಕುಂದಾಪುರದ ಭಾಗದಲ್ಲಿ ನೀವು ಸಾಕಷ್ಟು ಸಂಚಾರ ಮಾಡ್ತಾ ಇದ್ದೀರಿ, ಅದರ ಬಗ್ಗೆ ಸಹ ನೀವು ಸಾಕಷ್ಟು ಜ್ಞಾನವನ್ನು ಮತ್ತು ಕುಂದಾಪುರದಲ್ಲಿ ಆಗ್ತಾ ಇರೋ ತಪ್ಪುಗಳನ್ನು ಸಹ ನೀವು ತಪ್ಪಿದ್ರಲ್ಲಿ ಹೇಳುವಂಥವರು ಆಗಿದ್ದೀರಿ. ಸಾಕಷ್ಟು ವಿಚಾರಗಳನ್ನು ದೈವದ ಬಗ್ಗೆ ಹೇಳಿದ್ದೀರಿ. ತಮ್ಮಣ್ಣ ಶೆಟ್ಟರವರ ಮಾತಾಡಿದಂಥ ಈ ವಿಚಾರದ ಬಗ್ಗೆ, ದೈವಾರಾಧನೆಯಲ್ಲಿ ಆಗ್ತಾ ಇರುವ ಮೋಸ ಮತ್ತು ದೈವಾರಾಧನೆಯಲ್ಲಿ ಆಗ್ತಾ ಇರುವ ಅನ್ಯಾಯ, ಇದರ ಬಗ್ಗೆ ಸಾಕಷ್ಟು ವಿವರಣೆಗಳು ಅವರು ಸಹ ಸ ಬದಿಯಲ್ಲಿ ಆಗ್ತಾ ಇರುವ ವಿಚಾರಗಳನ್ನು ತಿಳಿಸಿದ್ದಾರೆ. ಈ ಬಗ್ಗೆ ಸಾಕಷ್ಟು ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ನೀವು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಇಲ್ಲ ವೇದಿಕೆಯಲ್ಲಿ ನೇರ ನೇರ ಅವರೊಂದಿಗೆ ಮಾತುಕತೆಗೂ ಅವರು ಸಿದ್ಧರಾಗಿದ್ದಾರೆ. ಈ ವಿಚಾರದಲ್ಲಿ ಚರ್ಚೆಗೂ ಸಹ ಕರಿಬಹುದು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ತಮ್ಮಣ್ಣ ಶೆಟ್ಟರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.